ದುಡ್ಡಿನ ಹಿಂದೆ ಬಿದ್ದು ಸಂಬಂಧಗಳೇನಾದ್ರೂ ಹಾಳಾಗ್ತಾ ಇದೆಯಾ?
ನಾ ಹೇಳಲಾರೆ, ಯಾಕಂದರೆ ನನಗಂತೂ ಗೊತ್ತಿಲ್ವಲ್ಲ. ಪರ್ದೆ ಮೇಲೆ ನಾವು ಇರ್ಬೋದು, ಪರ್ದೆ ಮೇಲೆ ಏನು ಬೇಕಾದ್ರೂ ಇರ್ಬೋದು ನಾವು. ಅದು ನಾವು ಆ್ಯಕ್ಟ್ ಮಾಡಬೇಕು, ನಾವು ಕಲಾವಿದರು ಒಪ್ಕೊಂಡಿದ್ದೀವಿ, ಮಾಡ್ತೀವಿ. ಆದರೆ ಇಳಿದ ತಕ್ಷಣ ಅಣ್ಣ ಅಂತಲೇ ಅವ್ರು ಕರಿತೀವಿ.
ವೇದಾಂತಿ ಹೇಳಿದ್ದಕ್ಕೂ ಕವಿ ಗೀಚಿದ್ದಕ್ಕೂ ಏನ್ ಡಿಫ್ರೆನ್ಸ್ ಕಂಡಿದ್ದೀರಾ ಅಂತ? ಈಗ ಪ್ರೀತಿನ ಉಳಿಸ್ಕೊಳ್ಳೋದು ಅಷ್ಟೊಂದು ಕಷ್ಟ ಆಗ್ತಾ ಇದೆ ಈ ಜನ್ರೇಷನ್ಗೆ.
ಕೈ ಹಿಡ್ದ ಅವ್ರ ಜನ್ರೇಷನ್ ಅರ್ಥ ಆಗಿಲ್ಲ ಅಂದರೆ.
ಸರ್, ಈಗ ಚಿತ್ರರಂಗದ ಬಗ್ಗೆ ಹೇಳೋದಾದ್ರೆ ಈಗ ಒಂದಷ್ಟು ಜನ ಥಿಯೇಟರ್ ಕಡೆ ಬರ್ತಾ ಇಲ್ಲ, ಅಷ್ಟು ಆ ಸಿನಿಮಾಗಳ ಅಂಥದ್ದು ಇಷ್ಟ ಆಗ್ತಾ ಇಲ್ಲ ಜನಗಳಿಗೆ ಅಂತ ಒಂದಷ್ಟು ಪ್ರಶ್ನೆಗಳಿದೆ. ಸ್ಟಾರ್ಸ್ಗಳು ಮಾಡಿದ್ರೆ ಮಾತ್ರ ಥಿಯೇಟ್ರಲ್ಲಿ ಬಂದು ನೋಡ್ತೀನಿ ಅನ್ನೋ ಒಂದು ವರ್ಗ ಜನ ಇದೆ. ಇವಾಗಿನ ಪರಿಸ್ಥಿತಿ ಹೇಳೋದಾದ್ರೆ
ಲವ್ ಮಾಡಿ ಮದುವೆ ಮಾಡ್ಕೋಬೇಕು ಅಂದಾಗ, ಲವ್ ನೀವು ಮಾಡಿದ್ದೀ ಅಂತ ಗೊತ್ತಾದಾಗ, ನಿನ್ನ ಹೃದಯ ಅದು ಮುಟ್ಟಿದ್ದಾಗ, ನೀನು ಅದನ್ನು ಕರೆಕ್ಟಾಗಿ ನಿನ್ನ ಎಕ್ಸ್ಪ್ಲನೇಷನ್ನು ಆ ಹುಡುಗಿಯಾಗಲಿ ಅಥವಾ ಹುಡುಗಿ ಹುಡುಗಂಗಾಗಲಿ ಕೊಟ್ಟಿದ್ದಾಗ, ಅವರಿಬ್ಬರು ಒಬ್ಬರನ್ನೊಬ್ಬರು ಪರಸ್ಪರ ಅರ್ಥ ಮಾಡಿಕೊಂಡಾಗ, ಅದನ್ನು ಅವ್ರ ಮನೆಯವ್ರಿಗೆ ಹೇಳಿ ಅವ್ರನ್ನ ಒಪ್ಪಿಸೋಷ್ಟು ತಾಕತ್ತು ಅವರಲ್ಲಿ ಇಲ್ಲದೆ ಹೋದರೆ ತಾವು ಲವ್ ಮಾಡಿದ್ದೀವಿ ಅನ್ನೋದು ತಪ್ಪಾಗ್ತದೆ.
ಸ್ನೇಹದ ಕಡಲಲ್ಲಿ ನೆನಪಿನ ದೋಣಿಯಲಿ.
ಸರ್, ಈಗ ಇನ್ನ ನಿಮ್ಮ ಮತ್ತೆ ಮಂಜುಳಾ ಅವರ ಕಾಂಬಿನೇಷನ್ ಮಾತಾಡಬೇಕು. ಸಾಕಷ್ಟು ಸಿನಿಮಾಗಳು ಒಟ್ಟಿಗೆ ಮಾಡಿದ್ರಿ, ಎಂತೆಂತ 35 ಸಿನಿಮಾ ಒಟ್ಟಿಗೆ ಮಾಡಿದ್ರಿ, ಎಂತೆಂಥ ನಟ, ಎಂತೆಂಥ ಸಾಂಗ್ಗಳು ಕೊಟ್ಟಿದ್ದೀರಾ, ಸಾಕದಾಗಿರುತ್ತೆ.
35 ಸಿನಿಮಾ. ಸಾಂಗ್ಗಳು ಕೊಟ್ಟಿದ್ದು ನಾವಲ್ಲ,
ಬಟ್ ನಮಗೂ ಏನು ಗೊತ್ತಾ, ಅವಾಗಿಂದ ಹಿಂಗ್ ಸಾಂಗ್ ಆಡ್ತಾರೆ, ಎಂತೆಂಥ ಸಾಂಗ್ಗಳು ಬಂತು ಅಂತ. ಸಾಂಗ್ ಕೊಟ್ಟ ಮ್ಯೂಸಿಕ್ ಡೈರೆಕ್ಟರ್ಗಳು, ನಿರ್ದೇಶಕರು.
ಸಿಚುಯೇಷನ್ ಕ್ರಿಯೇಟ್ ಮಾಡಿದ್ದು ಡೈರೆಕ್ಟ್ರು, ಅದಕ್ಕೆ ತಕ್ಕಂಥ ಲಿರಿಕ್ಸ್ ಬರೆದಂಥ ಲಿರಿಕ್ಸ್ ರೈಟರು, ಮ್ಯೂಸಿಕ್ ಮಾಡಿದ ಮ್ಯೂಸಿಕ್ ಡೈರೆಕ್ಟ್ರು, ಹಾಡಿದ ಬಾಲು ಆಗಲಿ, PB Srinivas ಆಗಲಿ, ಅಥವಾ ಜಾನಕಿ ಆಗಲಿ, ವಾಣಿ ಜನ ಅವರು, ಇವರೆಲ್ಲ ಸೇರಿ ಬಂದ ಮೇಲೆ ಅದು ಕೊನೆಗೆ ಒಂದು ಒಟ್ಟಾರೆ ಆಗಿದೆ ಪ್ರಾಡಕ್ಟ್ ನಮ್ಮ ಹತ್ರ ಬರೋದಲ್ಲ, ಆವಾಗ ನಾವು ಮಾಡಬೇಕು.
Okay, yes yes yes.
ನನ್ನ ಮಂಜುಳ ಇದರಲ್ಲಿ ಒಂದೇಯಿತು ಅಂದರೆ, ಎಸ್ಪೆಷಲಿ ನನ್ನ ಬಗ್ಗೆ ಹೇಳ್ಕೋಬೇಕು ಅಂದರೆ, ನನಗೆ ಹಾಡಿದ್ದು ಸುಮಾರು 198 ಸಿನಿಮಾ ಹೀರೋ ಆಗಿ ಮಾಡಿದ್ದು ನಾನು. ಒಂದೊಂದು ಸಿನಿಮಾಲಿ 4, 3 ಅಂತ ಹಾಡಿಟ್ಕೊಂಡ್ರು ಒಂದು 450 500 ಹಾಡಾಗತ್ತೆ. ಆ 450 ಹಾಡಿನಲ್ಲಿ 350 ಬಾಲುನೇ ಹಾಡಿದ್ದು. ಆ ಬಾಲು ಎಷ್ಟು ಚೆನ್ನಾಗಿ ಹಾಡ್ತಿದ್ರು ಅಂದರೆ, ಹೇಳಿದ್ದೀನಿ ಬೇಕಾದಷ್ಟು ಕಡೆ, ನಾನು ಶರೀರ, ಅವರದಕ್ಕೆ ಶಾರೀರ.
ಹೌದು.
ಇದು ಶ್ರೀನಾಥ್ಗ ನೀವು ಯಾವುದೇ ಒಂದು ಹಾಡು ಕೇಳಿ, ಹಾಡು ಯಾವುದೋ ಅಂತ ಹೇಳಬೇಕಾಗಲ್ಲ, ಹಾಡಲ್ಲಿ ಬರ್ತಿದ್ದಂಗೆ ಓ ಇದು ಶ್ರೀನಾಥ್ ಇರಬೇಕು, ಓ ಇದು ವಿಷ್ಣು ಇರಬೇಕು, ಓ ಇದು ಅಂಬರೀಷ್ ಇರಬೇಕು ಅಂತ ಆ ವಾಯ್ಸಲ್ಲಿ ಆ ಥರ ಒಂದು ಲೈಫ್ ಕೊಟ್ಟು, ಆ ವಾಯ್ಸ್ ಬಂದರೆ ಇದು ಶ್ರೀನಾಥ್ ದೇ ಅಂತ ಹೇಳುವಂಥ ಹಾಡು ಹಾಡ್ತಿದ್ದವನು ಬಾಲು.
ಅವನು ಹಾಡಿದ ಹಾಡಿಂದ ನಮ್ಗೆ ಎಷ್ಟು ಚೆನ್ನಾಗಿರ್ತಿತ್ತು ಅಂದರೆ, ಆ ಹಾಡು ಹಾಕ್ಕೊಂಡು ನಾವು ಯಾಕೆ ಮಾಡೋದ್ರೆ ಏನು ಖುಷಿಯಾಗಿರೋದು.
ಹೌದು,
ಯಾಕೆಂದರೆ ವಾಯ್ಸಲ್ಲೆಲ್ಲ ಇರೋದು, ಅಂದರೆ ನಾವು ಎಕ್ಸ್ಪ್ರೆಷನ್ ಕೊಡೋದಷ್ಟೇ.
ಕರೆಕ್ಟ್. ಹ್ಮ್ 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 ಹ್ಮ್
ಅಷ್ಟು ಸುಲಭ ಮಾಡಿಕೊಟ್ಟಿದ್ರು. So nice, so nice.
S S. ನಿಮ್ಮ ಮಂಜುಳಾ ಮೇಡಮ್ ಬಗ್ಗೆ ಮಾತಾಡೋದು ಕಾಂಬಿನೇಷನ್.
ಯಾವ ಒಂದು ವಿಜಯೋತ್ಸವ ನಾಟಕ ಪ್ರಭಾತ್ ಕಲಾವಿದರು ಅಂತ ಹೇಳಿದೆ, ಆ ನಾಟಕದಲ್ಲಿ ಉತ್ತರ ರಾಜ್ಕುಮಾರ ಇರ್ಬೋದು ಅವನು, ವಿರಾಟ ಪರ್ವದಲ್ಲಿ ವಿರಾಟನ ಮಗ, ಅವನಿಗೊಬ್ಬ ತಂಗಿ ಇದ್ಲು ಉತ್ತರೆ. ಫಸ್ಟ್ ಟೈಮ್ ನಾನು ನಾಟಕ ಮಾಡಿದಾಗ ಉತ್ತರೆ ಪಾಠ ಮಾಡಿದ್ದು ಮಂಜುಳ, ಚಿಕ್ಕ ಹುಡುಗಿ.
ಹ್ಮ್
ಬಂದು ಅಣ್ಣ ಅಂತ ಮಾಡಿದ್ಲು, ಹೇಳ್ತಾ ಇದ್ದೆ ಅಣ್ಣ. ಆಮೇಲೆ ಸಿನಿಮಾಗೆ ಬಂದಾಗ ಅಣ್ಣ ಅಂದರು. ನೀನು ಹಾಂ ನಾನು ಮಾಡ್ತೀನಿ ಇವಾಗ ಅಣ್ಣ ತಂಗಿ ಅದೇ ಉಳಿತು. ಕೊನೆಯ ಉಸಿರುವರೆಗೂ ಅವಳು ಅಣ್ಣ ಅಂತಲೇ ಅಂದಿದ್ದು. ಪರ್ದೆ ಮೇಲೆ ನಾವು ಇರ್ಬೋದು, ಪರ್ದೆ ಮೇಲೆ ಏನು ಬೇಕಾದ್ರೂ ಇರ್ಬೋದು ನಾವು, ಅದು ನಾವು ಆ್ಯಕ್ಟ್ ಮಾಡಬೇಕು, ನಾವು ಕಲಾವಿದರು ಒಪ್ಕೊಂಡಿದ್ದೀವಿ ಮಾಡ್ತೀವಿ. ಆದರೆ ಇಳಿದ ತಕ್ಷಣ ಅಣ್ಣ ಅಂತಲೇ ಅವ್ಳು ಕರಿತಿದ್ಲು.
ಹ್ಮ್
ಆ ಒಂದು ಫೀಲಿಂಗ್ ಇತ್ತು. ಆ ಒಂದು ಫೀಲಿಂಗ್ ಇದ್ದಿಂದಲೇ ಒಂಥರ ಆರಾಮಾಗಿ ಮಾಡ್ಕೊಂಡು ಮಾಡ್ಕೊಂಡು ಆರಾಮ್ಸೆ, ನೀ ಏನು ಮಾಡ್ತೀಯ ನಾನು ಏನು ಮಾಡ್ತೀನಿ, ನೀ ಏನು ಮಾಡ್ತೀಯ ನಾನು ಏನು ಮಾಡ್ತೀನಿ ಅಂತ.
ಹ್ಮ್
ಬಹುಶಃ ಕನ್ನಡ ಇಂಡಸ್ಟ್ರೀಲಿ ಒಬ್ಬ ಹೀರೋ ಹೀರೋಯಿನ್ನ ನೀನು ಅಂತ ಅನ್ಬೋದು, ಆದರೆ ಹೀರೋಯಿನ್ನು ಹೀರೋನ ನೀನು ಅನ್ನೋಂಗಿರಲಿಲ್ಲ.
ಹ್ಮ್.
ನೀವು ಯಾವಾಗ ಬರ್ತೀರಿ ಏನು ಬರ್ತೀರಿ ಇದು ಬರಬೇಕಾಯಿತು. ಏ ಹೋಗಲೇ ಏ ಹೋಗಲ್ಲ ಶುರುವಾಗಿದ್ದು ನಮ್ಮಿಬ್ಬರಿಂದ.
<laughs>
ಅದು ಎಲ್ರಿಗೂ ಹಿಡಿಸ್ಬಿಡ್ತು.
ಓಕೆ.
ಯಾಕಂದ್ರೆ ಮನೇಲಿ ಮಾತು ಅದು ಬಂತಲ್ಲ, ಅಲ್ಲಿ ಹಿಡಿಸ್ತು.
ಹ್ಮ್ ಹ್ಮ್ ಹ್ಮ್. ಓಕೆ.
ಅದರಿಂದ ಆಯಿತು.
ಹ್ಮ್
ಅಂದರೆ ಆರತಿ ಆಗಲಿ, ಜಯಂತಿ ಆಗಲಿ, ಕಲ್ಪನಾಜಿ ಆಗಲಿ, ಜಯಮಾಲ, ಏನು ಸರಿತಾ ಬಂದ ಮೇಲೆ ಲಕ್ಷ್ಮಿ ಬಂದರು. ಒಬ್ಬೊಬ್ಬರದು ಒಂದೊಂದು ರೀತಿಯ ದೃಷ್ಟಿಕೋನ ಅರ್ಥ ಮಾಡಿಕೊಂಡು ಅವ್ರನ್ನ ಆ್ಯಕ್ಟ್ ಮಾಡುವಾಗ ಒಂದು ಬೇರೆ ಮಜಲೇ ಸಿಕ್ಕೋಗಿತ್ತು. ಪ್ರಪಂಚ ಅಂದರೆ ಇಷ್ಟಿದೆ, ನಾವೊಬ್ಬ ಮನುಷ್ಯನಾಗಿ ನಾನು ಎಷ್ಟು ಯೋಚನೆ ಮಾಡ್ಬೋದು.
ಹ್ಮ್
ನಾನು ಹೇಳ್ತಾ ಇರ್ತೀನಿ ನಿಮಗೆ, ನೀವು ಎದುರು ಕೂತಾಗ ನನಗೆ ಹೀಗೆ ಹೇಳ್ಬೇಕು ಅನಿಸುತ್ತೆ, ನನಗೆ ಅದೇ ಬರುತ್ತೆ ಅಂತ.
ಹ್ಮ್
ನಾ ಹೇಳಿದ್ದಕ್ಕೆ ಆಪೋಸಿಟೇ ನೀವು ಹೇಳ್ತೀರಾ, ಯಾಕೆಂದ್ರೆ ನನಗೆ ಹಂಗೆ ಅನ್ನಿಸ್ತಿದೆ ಅಂತೀರ.
ಹ್ಮ್
ಹಂಗಾರೆ ಎರಡು ಭಾವನೆ ಬರ್ಬೋದು ಒಂದೇ ಜಾಗದಲ್ಲಿ.
ಹ್ಮ್
ಮೂರನೇ ಕೂರಿಸಿದಾಗ ಅಲ್ಲಿ ಇನ್ನೊಂದು ಭಾವನೆ ಬರುತ್ತೆ. ಸೊ ಮೂರು ಭಾವನೆಯಲ್ಲೂ ಯಾವ್ದು ನಾವು ತೊಗೋಬೋದೋ ತೊಗೋಬೋದು.
ಯಾವುದನ್ನು ಬಿಡ್ಬೋದು, ನಾನು ಬಿಡ್ತೀನಿ ಅಂತ ಹೇಳ್ಬೇಕಾಗಿಲ್ಲ. ನಾನು ಬಿಟ್ಟರು ಅವರೇ ಅಂತ ತಿಳ್ಕೊಳ್ಳಲ್ಲ, ಅವ್ರು ಬಿಟ್ಟರು ನಾಯಿ ಅಂತ ತಿಳ್ಕೊಳ್ಳಲ್ಲ. ಏನು ತೊಗೋಬೇಕೋ ಅದನ್ನು ಮಾತ್ರ ತೊಗೊಂಡಿರ್ತೀವಿ.
ಹ್ಮ್
ಅಲ್ಲಿ ಸ್ನೇಹ ಉಳಿಯತ್ತೆ, ಜೊತೆ ಉಳಿಯತ್ತೆ.
ಹ್ಮ್
ಅದೊಂದೇ ಇದ್ದಿದ್ದು.
ಎಸ್.
ನಾನು ಎಲ್ಲ ಕಲಾವಿದರ ಜೊತೆ, ರಾಜಣ್ಣ ಅದು ಏನು ಹಾಕ್ಕೊಟ್ರು, ಒಬ್ಬ ಕಲಾವಿದ ಅಂದರೆ ಹೇಗಿರಬೇಕು ಅನ್ನೋದನ್ನು ಬುನಾದಿ ಹಾಕ್ಕೊಟ್ಟರು ಅವರು. ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್, ರಾಜೇಶು, ಅಬ್ಬಾ ಅಶ್ವಥ್ ಅವರು, ಸಂಪತ್ ಅವರು, ಬಾಲಕೃಷ್ಣ ಅವರು, ನರಸಿಂಹರಾಜ್ ಅವರು, ಪಂಡ್ರಿ ಅಮ್ಮ, ಲೀಲಾವತಿ ಅಮ್ಮ, ಎಂಥ ಎಂಥ ಒಂಥರ ಆಧಾರ ಸ್ತಂಭಗಳು ಅವರಿದ್ದರು.
ಹ್ಮ್
ಅವ್ರ ಮಧ್ಯೆ ಆ್ಯಕ್ಟ್ ಮಾಡುವಂದಾಗ ಸೋಲಕ್ಕೆ ಬಿಡ್ತಾರ ಅವರು, ಸೋಲಕ್ಕೆ ಬಿಡ್ತಾರ ಅವರು, ಯಾರೂ ಬಿಡಲಿಲ್ಲ.
ಹ್ಮ್
ಎಲ್ಲೋ ಎಡವುತ್ತಿದ್ದೀನಿ ಅಂತ ನನಗೆ ಗೊತ್ತಾದಾಗ ಮತ್ತೆ ಕೈ ಇಟ್ಕೊಂಡಿದ್ದಲು ಗೊತ್ತಾಗ್ಬೋದು, ಮೇಲೆ ಹೇಳ್ಕೊಳ್ಳೋರು, ಮೇಲೆ ಹೇಳ್ಕೊಂಡು ಮಾಡ್ಕೊಂಡು ಹೋಗು ಅಂತ ಬಿಡೋರು.
ಹ್ಮ್
ಆ ಸಮಯದಲ್ಲಿ ಕೈ ಇಟ್ಕೊಳ್ಬೇಕು, ಅದನ್ನ ಎತ್ಕೋಬೇಕು ಅನ್ನೋದು ಬರ್ತಿತ್ತಲ್ಲ, ಆ ಫೀಲಿಂಗ್ ಹೇಗೆ ಬರುತ್ತೆ? ಒಬ್ಬ ಮನೆಯವರಾಗಿ ಬರುತ್ತೆ. ಒಂದು ಮನೆಯವರು ಅಂತ ನಾವು ವಿಶ್ವಾಸ ಬಂದಾಗ ಬರುತ್ತೆ.
ಹ್ಮ್
ಆ ವಿಶ್ವಾಸನೇ ಆಗಿನ ಕಾಲದ ಹಿರಿಯರಿಂದ ನನಗೆ ಸಿಕ್ತು.
ಹ್ಮ್
ಅದನ್ನು ಅನುಭವಿಸಿದ ಮೇಲೆ ನಾನು ಸುಮ್ಮನೆ ಇರೋಕ್ಕಾಗತ್ತ? ನಮ್ಮ ಹುಡುಗರು ನಾನು ಕೈ ಕೊಡ್ತೀನಿ, ಹಿಡ್ಕೊಂಡು ಹೇಳಕ್ಕೆ ನಾನು ಇದ್ದೀನಿ.
ಹ್ಮ್ ಹ್ಮ್
ನಾ ಕೈ ಕೊಟ್ಟಾಗ ಅವ್ರ ಕೈ ಇದೆ ಅಂತ ಹಿಡ್ಕೊಂಡ್ರೆ ಸಂತೋಷ, ಇಲ್ಲ ಸುಮ್ಮನೆ ಹಿಂಗನಿ ಸರ್ ನಾವು ಬರ್ತೀವಿ ಅದಕ್ಕೂ ಸಿದ್ಧ.
ಹ್ಮ್ ಹ್ಮ್.
ಬಟ್ ಯಾವತ್ತೂ ನಾನು ಹೇಗೆ ಬೆಳೆದ್ನೋ ಈಗಿನ ಹುಡುಗರನ್ನ ಹಾಗೆ ಬೆಳೆಸ್ಬೇಕು ಅನ್ನೋದೇ ನನ್ನ ಆಸೆ.
ಎಸ್ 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 ಸರ್, ಈಗ ಸಾಕಷ್ಟು ಈ ಒಂದು ಸಿನಿಮಾ ಜರ್ನಿಯಲ್ಲಿ ಎಲ್ಲ ಕಲಾವಿದರುಗಳನ್ನ ನೀವು ನೋಡಿದ್ರ, ಒಳ್ಳೊಳ್ಳೆ ಒಡನಾಟವನ್ನ ಇಟ್ಕೊಂಡಿದ್ರ. ಒಬ್ಬೊಬ್ರು ಕಲಾವಿದ್ರ ಹೆಸರು ಹೇಳ್ತಾ ಹೋಗ್ತೀನಿ, ಅವ್ರ ಒಟ್ಟಿಗೆ ಇದ್ದಂಥ ಒಡನಾಟ ಚಿಕ್ಕ ಚಿಕ್ಕ.
ಒಂದೇ ಒಂದು ಸಲ ಹೇಳಲ್ಲ, ಇದು ನನ್ನ ಒಂದು ಬಯೋಪಿಕ್ ನಾನು ತೆಗೆದಿದ್ದೀನಿ, ಅದರ ಪ್ರತಿಯೊಬ್ಬರ ಬಗ್ಗೆನೂ ಮಾತಾಡಿದ್ದೀನಿ.
ಓಕೆ.
ಆದ್ದರಿಂದ ಈಗ ಹೇಳೋದು ಒಂದೇ, ಯಾವುದೇ ಕಲಾವಿದರು ಸಿಕ್ಕಿದ್ರು ನನಗೆ ಮನೆಯವ್ರ ಥರ ಸಿಕ್ಕಿದ್ದಾರೆ. ಆ ಸ್ನೇಹ ಪ್ರೀತಿಗೆ ನಾನು ಒಂದನೇ ಹೇಳ್ತೀನಿ.
ಎಸ್ ಎಸ್ ಸರ್, ಒಂದು ಕ್ವಶನ್ ಬರ್ಕೊಂಡಿದ್ದೆ ನಿಮಗೆ, ಒಂದು ಸಾಂಗ್ ಕೇಳಾದ್ಮೇಲೆ. ಅದರಲ್ಲಿ ವೇದಾಂತಿ ಹೇಳಿದ್ದಕ್ಕೂ ಕವಿ ಗೀಚಿದ್ದಕ್ಕೂ ಏನು ಡಿಫ್ರೆನ್ಸ್ ಕಂಡಿದ್ದೀರಾ ಅಂತ?
ವೇದಾಂತಿ ಹೇಳ್ದ ಅವನು ಫಿಲಾಸಫಿ ಆಫ್ ಲೈಫ್ ಗೊತ್ತಿತ್ತು ಅವನಿಗೆ. ಕವಿ ಹೇಳ್ತಿದ್ದ ಅವನು ಕನ್ಸ್ಕಂಡ ಈ ಥರ ಇರಬೇಕು ಅಂತ. ಸೊ ಅವನು ಕನ್ಸ್ಕೊಂಡಿದ್ದಕ್ಕೂ ವೇದಾಂತಿ ಹೇಳೋ ಇದಕ್ಕೂ ಎರಡಕ್ಕೂ ಅರ್ಥ ಇರೋದು, ಎರಡೂ ಸಾಧ್ಯ ಅಂತ. ವೇದಾಂತಿ ಹೇಳಿದರು ಹೊನ್ನೆಲ್ಲ ಮಣ್ಣು, ಏನು ದುಡ್ಡು ಗಿಡ್ಡು ಅನ್ನೋದೆಲ್ಲ ಪರಮಾತ್ಮ ಇರಬೇಕು, ಅದಿರಬೇಕು ವೇದಾಂತಿ.
ಮಣ್ಣೆಲ್ಲ ಹೊನ್ನು, ಕವಿ ಹೇಳ್ದ ಕನ್ಸ್ಕಂಡ, ಮಣ್ಣೇ ಹೊನ್ನಾಗಿರೋದು, ಗಣಿ ಗಿಣಿ ಎಲ್ಲ ಬಂದು. ಸೊ ಎರಡೂ ನಿಜ, ಎರಡೂ ನಿಜ.
ಹ್ಮ್
ಅದು ದಾರ್ಶನಿಕ ವ್ಯಕ್ತಿ ಹೇಳೋದೊಂದು ಮಾತು, ಕವಿ ಹೇಳೋದೊಂದು ಮಾತು, ಯಾವ ಸರಿ ಯಾವ ತಪ್ಪು ನಿರ್ಧಾರ ಮಾಡೋದಕ್ಕೆ ಯಾವ ಮನುಷ್ಯನಿಗೂ ರೈಟ್ ಇಲ್ಲ. ಎರಡೂ ಅರ್ಥ ಇರೋದ್ರಿಂದ ಎರಡೂ ತಗೋಬೇಕು, ಅರ್ಥ ಮಾಡ್ಕೋಬೇಕು. ಯಾವ ಲೆವೆಲ್ ಅರ್ಥ ಮಾಡ್ಕೋಬೇಕು ಅನ್ನೋದು ಅದು ವೈಯಕ್ತಿಕ ಬಿಟ್ಟಿದ್ದು.
ಹ್ಮ್
ಆ ವೈಯಕ್ತಿಕವಾಗಿ ಬಿಟ್ಟಾಗ ಓಕೆ, ನಾನು ಇಲ್ಲ ಇಲ್ಲ ನೀವು ನನ್ನ ಮಾತು ಕೇಳಪ್ಪ, ನನ್ನ ಮಾತು ಕೇಳಿ ಎಷ್ಟು ನೀನು, ಇದು ಹೀಗೆ ಇದು ಹೀಗೆ ಅಂದರೆ ಹೋ ಸರಿ ಸರ್ ಅಂತ ನೀವು ಅಂತೀರ, ಖಂಡಿತ ಅಂತೀರ.
ಹ್ಮ್
ಯಾಕೆಂದರೆ ಎದುರು ಕೂತಿರ್ತೀನಿ ನಾ ಆಟ ಆದ ತಕ್ಷಣ ಪಾಪ ಅವ್ರು ಹೇಳೋದು ಬಿಡೋ ಅದು ತೊಗೋಬೇಕಾದ್ರೆ ನಿಮ್ಮ ಇಷ್ಟ, ಎರಡೂ ಕರೆಕ್ಟಾಗಿರುತ್ತೆ.
ಕರೆಕ್ಟ್. ಹೌದು. ಹಾಂ ಹಾಂ, ಎರಡು ಸರಿ.
ಆದರೆ ನಾವು ಹೇಳಿದ ಮಾತು ಸರಿಯೋ ಇಲ್ವೋ ಅಂತ ತಿಳ್ಕೊಬೇಕು.
ಓಕೆ ಓಕೆ ಸರ್, ಇವಾಗ ಈ ಜನ್ರೇಷನಿಗೆ ಬಂತು ಅಂತಂದ್ರೆ ನೀವು ಅವಾಗಲೇ ಹೇಳಿದ್ರಿ ಆದರ್ಶ ದಂಪತಿಗಳನ್ನ ನಡ್ಸ್ಕೊಡ್ಬೇಕಾದ್ರೆ ಒಂದಷ್ಟು ದಂಪತಿಗಳನ್ನ ನಾನು ನೋಡಿದ್ವಿ, ಒಂದಷ್ಟು ಕಲ್ತ್ಕೊಂಡೆ ನಾನು ಅಂತ. ಈಗಿನ ಜನ್ರೇಷನ್ ನೋಡ್ತಾ ಇದ್ರೆ ತುಂಬ ಬೇಗನೆ ಲವ್ವಲ್ಲಿ ಬೀಳ್ತಾರೆ, ಬ್ರೇಕಪ್ ಆಗುತ್ತೆ, ಮದುವೆ ಆಗ್ತಾರೆ, ಬೇಗನೆ ಡಿವೋರ್ಸ್ ಆಗುತ್ತೆ. ತುಂಬ ಇಷ್ಟಪಟ್ಟು ಒಂದಷ್ಟು ವರ್ಷಗಳ ಕಾಲ ಲವ್ ಮಾಡಿರ್ತಾರೆ, ಡಿವೋರ್ಸ್ ಆಗ್ಬಿಡುತ್ತೆ. ಅರೇಂಜ್ ಮ್ಯಾರೇಜ್ ಆಗ್ತಾರೆ, ಡಿವೋರ್ಸ್ ಆಗುತ್ತೆ. ಆ ಅನ್ಯೂನ್ಯತೆ ಎಲ್ಲೂ ಇತ್ತೀಚೆಗೆ ಕಾಣಿಸ್ತಾ ಇಲ್ಲ, ನಿಮ್ಮ ಗಮನಕ್ಕೂ ಕೂಡ ಬಂದಿರುತ್ತೆ. ಈಗಿನ ಜನ್ರೇಷನ್ ನೋಡ್ತಾ ಇದ್ರೆ ಹೆಂಗ್ ಅನ್ಸುತ್ತೆ ಸರ್?
ನನಗೆ ಹೆಂಗೆ ಅನಿಸುತ್ತೆ ಅನ್ನೋದಕ್ಕಿಂತ, ಒಂದು ಲವ್ ಮಾಡಿ ಮದುವೆ ಮಾಡ್ಕೋಬೇಕು ಅಂದಾಗ, ಲವ್ ನೀ ಮಾಡಿದಿ ಅಂತ ಗೊತ್ತಾದಾಗ, ನಿನ್ನ ಹೃದಯ ಅದು ಮುಟ್ಟಿದ್ದಾಗ, ನೀನು ಅದನ್ನು ಕರೆಕ್ಟಾಗಿ ನಿನ್ನ ಎಕ್ಸ್ಪ್ಲನೇಷನ್ನು ಆ ಹುಡುಗಿಯಾಗಲಿ ಅಥವಾ ಹುಡುಗಿ ಹುಡುಗಂಗಾಗಲಿ ಕೊಟ್ಟಿದ್ದಾಗ, ಅವರಿಬ್ಬರು ಒಬ್ಬರನ್ನೊಬ್ಬರು ಪರಸ್ಪರ ಅರ್ಥ ಮಾಡಿಕೊಂಡಾಗ, ಅದನ್ನು ಅವ್ರ ಮನೆಯವ್ರಿಗೆ ಹೇಳಿ ಅವ್ರನ್ನ ಒಪ್ಸೋಷ್ಟು ತಾಕತ್ತು ಅವರಲ್ಲಿ ಇಲ್ಲದೆ ಹೋದರೆ ತಾವು ಲವ್ ಮಾಡಿದ್ದೀವಿ ಅನ್ನೋದು ತಪ್ಪಾಗ್ತದೆ. ತಾವಿಬ್ಬರು ಲವ್ ಮಾಡಿದ್ದೀವಿ ಇದು ಒಂದೇ ಅಂದಾಗ ಇಬ್ಬರು ಮನಸ್ಸು ಮಾಡಿದ್ರೆ ಇಬ್ಬರು ಮನೆಯವರು ಒಪ್ಸೋಕ್ಕೆ ಏನೂ ಕಷ್ಟ ಆಗಲ್ಲ. ನಾನು ಮಾಡಲಿಲ್ವಾ, ನಾನು ಲವ್ ಮಾಡಿದೆ, 69ನೇ ಇಸ್ವಿಯಲ್ಲಿ ನಾನು ಲವ್ ಮಾಡಿದೆ, 72ನೇ ಇಸ್ವಿಯಲ್ಲಿ ಮದುವೆ ಮಾಡಿಕೊಂಡೆ, 3 ವರ್ಷ ಕಾದೆ, ಮನೇಲಿ ಒಪ್ಪಿಸ್ಬೇಕಂತ ಅವರು ಕಾದ್ರು ನಾನು ಕಾದು ಒಪ್ಸ್ಕೊಂಡು.
ಹ್ಮ್
ಇವತ್ತು ನಾವು ಜೊತೆ ಇಲ್ವಾ?
ಹ್ಮ್
ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಒಂದು ಮಾತು ಕೊಟ್ಟ ಮೇಲೆ 3 ಗಂಟು ಅಂತಾರೆ, ಬಾಲ್ಯ ಯೌವನ ವೃದ್ಧಾಪ್ಯಕ್ಕೆ ಗಂಟು ಹಾಕೊಳ್ಳೋದು. ಅದು 3 ಗಂಟೆ ಬೇರೆ ಅರ್ಥ ಬರ್ಬೋದು, ಆದರೆ ಬಾಲ್ಯ ನಾವು ಆ 2 ಗಂಟೆ ಇಲ್ಲದೆ ಜೊತೆ ಓದಾಡ್ತಾಯಿದ್ವು. ತಾಳಿ ಕಟ್ಟುವಾಗ 2 ಗಂಟು ಸೇರಿ ಇದನ್ನು ಸೇರಿಸ್ತೀವಲ್ಲ. ಎಷ್ಟೋ ಸಲ ನನ್ನ ಹೆಂಡತಿ ನಾನು ಹುಡುಗ ಆಗ್ಬಿಟ್ಟಿದ್ದೀನಿ, ಹುಡುಗಾಟ, ಆ ಗೋಲಿ ಆಗಲಿ ಏನಾಗಲಿ ಆ ಥರದ ಆಟನೇ ನಾನು ಆಡೋದು.
ಓಕೆ.
ಹುಡುಗ ನಾನು ಆಟ ಆಡ್ಬೇಕು ನಾನು, ಅವಳು ಹುಡುಗಿ ಆಟ ಆಡ್ತಾಳೆ.
ಹ್ಮ್ ಹ್ಮ್
ಅವಾಗ ನಾವು ಈ ವಯಸ್ಸಲ್ಲೇನು ಅಲ್ಲ, ಅದು ಆಡಬೇಕು ಅಂದಾಗ ಆಡಬೇಕು, ಅದು ಅರ್ಥ ಮಾಡ್ಕೋತೀವಿ.
ಹ್ಮ್ ಹ್ಮ್ ಹ್ಮ್
ಯೌವನದ ಇನ್ನೊಂದು ಬರುತ್ತೆ ವೃದ್ಧಾಪ್ಯ. ಅವಾಗಿಬ್ಬರು ಕೂತಾಗ ಮೊದಲನೇ ಗಂಟೆ ಜ್ಞಾಪಿಸ್ಕೋತಾ ಇರ್ತೀವ. ಆವಾಗ ನಾವು ಲವ್ ಮಾಡಿದ್ವು, ಮನೆಯವ್ರನ್ನೂ ಒಪ್ಸೋದು, ಅಕಸ್ಮಾತ್ ನಿಮ್ಮಿಬ್ಬರ ಮನಸ್ಸಿಗೂ ಅವ್ರು ಒಪ್ಕೊಳ್ಳದೆ ಹೋದರು, ನೀವು ಮದುವೆ ಮಾಡ್ಕೋಬೇಕು. ಮದುವೆ ಮಾಡಿಕೊಂಡು ನೀವು ಬಾಳೋ ರೀತಿಯಲ್ಲಿ ಬಾಳಿ 6 ತಿಂಗಳು ನೀವು ಚೆನ್ನಾಗಿ ಬಾಳ್ತಿರೋದನ್ನು ಅಪ್ಪ ಅಮ್ಮಂಗೆ ತೋರಿಸಿದಾಗ ಖಂಡಿತ ಅಪ್ಪ ಅಮ್ಮನೂ ಒಪ್ಕೋತಾರೆ. ಅದು ನಿಮ್ಮ ಮನಸ್ಸಲ್ಲಿರಬೇಕು. Oh, I love you, I love you, come on, I love you ಮುಗಿದತ್ತ. ಆ ಲವ್ you ಬರುವಾಗ ಇಲ್ಲಿಂದ ಬರಬೇಕಾಗತ್ತೆ, ಇಲ್ಲಿಂದ ಬರಬಾರ್ದು. ಅದಕ್ಕೆ ಬೇಕಾದಷ್ಟು ಬೇಗ ಬೇಗ ಇದೆಲ್ಲ ಕಲಿತಿದ್ದೆ. ಲವ್ ಒಂಥರ ಭಾಳ ಶ್ರೇಷ್ಠ
ಹ್ಮ್.
ಅದು ನಮಗೆ ಸಿಕ್ಕಿದೆ ಅಂದಾಗ ನಮ್ಮ ಜೀವನದಲ್ಲಿ ಏನು ಬೇಕಾದರೂ ಸಾಧಿಸ್ಬೋದು. ಹೇ, ಇದಿಲ್ಲದ್ರೆ ಅದು, ಅದಿಲ್ಲದ್ರೆ ಅದು ಅಂದರೆ ನೀ ಜೀವನದಲ್ಲಿ ಏನೂ ಸಾಧಿಸಲ್ಲ. ಕೈ ಹಿಡಿದ
ಈಗ ಪ್ರೀತಿನ ಉಳಿಸ್ಕೊಳ್ಳೋದು ಅಷ್ಟೊಂದು ಕಷ್ಟ ಆಗ್ತಾ ಇದೆ ಈ ಜನ್ರೇಷನ್ಗೆ ಅಂತ.
ಅವ್ರ ಜನ್ರೇಷನ್ ಅರ್ಥ ಆಗಿಲ್ಲ ಅವ್ರಿಗೆ, ಮನುಷ್ಯತ್ವನೇ ಅರ್ಥ ಆಗಿರಲ್ಲ. ಏನು ಜನ್ರೇಷನ್ ಇದಾದ ತಕ್ಷಣ ಏನು ಇದು ಈಸಿನಾ? ಹಿಂದೆ ಕಾಲದವ್ರು ನೋಡಬೇಕು ಅಲ್ಲ, ಮಾತಾಡ್ಕೊಂಡು ಹೆಂಗಿರ್ತಾರೆ, ಅವ್ರ ಅಪ್ಪ ಅಮ್ಮ ಹೆಂಗಿರ್ತಾರೆ. ಅವ್ರ ಅಪ್ಪ ಅಮ್ಮಂಗೆ ಲವೇ ಇರಲಿಲ್ವ, ಲವೇ ಇರಲಿಲ್ವ ಅವ್ರ ಅಪ್ಪ ಅಮ್ಮಂಗೆ?
ಬಟ್ ಇವಾಗ ಒಂದು ಜಗಳ ಆಡ್ತು ಅಂದ್ರೆ ಮುಗಿದು ಹೊಟ್ರು.
ಅವ್ರೇನು ಹಳಬರು ಏನು ನೋಡುವ, ನೀನೇನು ಅವರಿಂದ ಬಂದವನು, ನೀನು ಕಲ್ತ್ಕೋಬೇಕೋ ಇಲ್ವೋ? ಕಲ್ತ್ಕೋಪ್ಪ, ಕಲ್ತ್ಕೋ, ಪ್ರೂವ್ ಮಾಡು. ನೀ ಅದು ಪ್ರೂವ್ ಮಾಡಿದಾಗ ಜಗತ್ತೇ ನಿನ್ನ ಹತ್ರ ಇರುತ್ತೆ. ನೀ ಅದನ್ನು ಪ್ರೂವ್ ಮಾಡದೆ ಇದಲ್ದಲ್ಲ ಅದು ಅಂತ ಹೋದರೆ ಜಗತ್ತೇ ನಿನ್ನಿಂದ ದೂರ ಹೋಗುತ್ತೆ.
ಈಗ ದುಡ್ಡಿನ ಹಿಂದೆ ಬಿದ್ದು ಸಂಬಂಧಗಳೇನಾದ್ರೂ ಹಾಳಾಗ್ತಾ ಇದೆಯಾ?
ನಾ ಹೇಳ್ದಾರೆ, ಯಾಕಂದರೆ ನನಗಂತೂ ಗೊತ್ತಿಲ್ವಲ್ಲ. ನಾ ಇನ್ನೊಬ್ರದ್ದು ಹಿಂಗೆ ಆಯಿತು ಅಂತ ನಾ ಹಿಂಗೆ ಹೇಳಿ ನೂರಾರು ಕಾರಣಗಳು ಹೇಳ್ತಾರೆ, ಯಾವ್ದು ಸತ್ಯ ಯಾವ್ದು ಮಿಥ್ಯ ಗೊತ್ತಾಗಲ್ಲ.
ಓಕೆ ಓಕೆ. ಹ್ಮ್ ಹ್ಮ್
ಸೊ ಅವ್ರ ಪರಿಣಾಮ ಆಯ್ತಪ್ಪ, ಸರಿ, ಓಕೆಪ್ಪ, ಅಷ್ಟೇ ಬಿಟ್ಬಿಡೋದು. ಬುದ್ಧಿವಾದ ಹೇಳೋದಕ್ಕೆ ಯಾರಿಗೂ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಅಂಥ ವಿಷಯದಲ್ಲಿ ಬುದ್ಧಿವಾದ ಹೇಳೋಕ್ಕೋದ್ರೆ ಇವನೊಬ್ಬ ಬಂದ್ಬಿಟ್ಟ ಹೇಳೋಕೆ ದೊಡ್ಡದಾಗೆ ನಮ್ಮ ಕಷ್ಟ ಅವ್ನಿಗೇನು ಇರುತ್ತು ಅನ್ನೋ ಥರ ಬಿಟ್ಬಿಡೋದು, ಚೆನ್ನಾಗಿರಪ್ಪ.
ಓಕೆ ಸರ್, ಈಗ ಚಿತ್ರರಂಗದ ಬಗ್ಗೆ ಹೇಳೋದಾದ್ರೆ ಈಗ ಒಂದಷ್ಟು ಜನ ಥಿಯೇಟ್ರ್ ಕಡೆ ಬರ್ತಾ ಇಲ್ಲ, ಅಷ್ಟು ಆ ಸಿನಿಮಾಗಳ ಅಂಥದ್ದು ಇಷ್ಟ ಆಗ್ತಾ ಇಲ್ಲ ಜನಗಳಿಗೆ ಅಂತ ಒಂದಷ್ಟು ಪ್ರಶ್ನೆಗಳಿದೆ. ಸ್ಟಾರ್ಸ್ಗಳು ಮಾಡಿದ್ರೆ ಮಾತ್ರ ಥಿಯೇಟ್ರಲ್ಲಿ ಬಂದು ನೋಡ್ತೀನಿ ಅನ್ನೋ ಒಂದು ವರ್ಗ ಜನ ಇದೆ. ಇವಾಗಿನ ಒಂದು ಪರಿಸ್ಥಿತಿ ಹೇಳೋದಾದ್ರೆ ಸರ್?
ಅಗೇನ್ ರಾಜ್ಕುಮಾರ್ ಮಾತು ತಗೋತೀನಿ. ಒಬ್ಬ ಸ್ಟಾರ್ಗೋಸ್ಕರ ಸಿನಿಮಾ ಓಡುತ್ತೆ, ಶುದ್ಧ ಸುಳ್ಳು. ರಾಜ್ಕುಮಾರೇ ಹೇಳಿರೋ ಮಾತಿದ್ದು. ನಾನು ರಾಜ್ಕುಮಾರ್, ನನ್ನ ಹೆಸರ ಮೇಲೆ ಒಂದು ಸಿನಿಮಾ ರಿಲೀಸ್ ಆದಾಗ 8 ದಿವಸ ಓಡುತ್ತೆ, 9ನೇ ದಿವಸ ಕತೆ ಏನು ಕೇಳ್ತಾರೆ. ನಾನಾಗಲಿ ವಿಷ್ಣು ಆಗಲಿ ನಾವು ಅಂದ್ಕೊಂಡು ನಮ್ಮ ಮೇಲೆ 3 ದಿವಸ ಓಡ್ಬೋದು, 4ನೇ ದಿವಸ ಕತೆ ಏನು ಅಂತ ಕೇಳ್ತಾರೆ. ಯಾಕೆಂದರೆ ಕತೆ ಅನ್ನೋದು ಹೀರೋ, ಅದೇ content is the most important thing. ಅದೇ ಇಲ್ಲದೆ ಹೋದರೆ ನಾ ಸ್ಟಾರ್ ಅಂದ್ಕೊಂಡು ನೀವು ಏನು ತೋರಿಸ್ತೀರಿ ಸ್ಟಾರ್?
Star is the story, that is the picture, the ಜೀವಾಳ. ಕಂಟೆಂಟ್ ಚೆನ್ನಾಗಿರಬೇಕು. 2.5 ಗಂಟೆ ನೀವು ಜನಕ್ಕೆ ತೋರಿಸ್ಬೇಕಾದಾಗ ನಿಮ್ಮ ಇಷ್ಟ ಬಂದಂಗೆ ತೋರಿಸ್ತೀವಿ ಅಂದ್ಕೊಳ್ಳೋದ್ರೆ ಓ ವೈಭವವಾಗಿದೆ, ಓ ಓ ಅನ್ಬೋದು. ನಾಳೆ ಜ್ಞಾಪಕ ಇರೋದು. ಇವತ್ತು ನಾನು ಒಂದು 300 ಸಿನಿಮಾ ಮಾಡಿರ್ಬೋದು. ಫಸ್ಟ್ ಅಂತ ಶ್ರೀನಾಥ್ ಪಿಕ್ಚರ್ ಯಾವುದಾದ್ರು ಅಂತ ಹೇಳಿದರೆ ಒಂದು 7-8 ಬರ್ಬೋದು. ನಮ್ಮ ಕೈ ಬೆರಳು ಎಷ್ಟಿದೆ? 10 ಇದೆ ಅಲ್ವಾ? 10ನ್ನು ಮೀರಿ 11ನೇದು ಹೇಳೋಕ್ಕೆ ಕಷ್ಟ ಆಗುತ್ತೆ.
ಹ್ಮ್
ಸೊ ಕಥೆಗಳು ಚೆನ್ನಾಗಿರಬೇಕು. ಸ್ಟಾರ್ ನಾನು ನನಗೆ ಅದಕ್ಕೆ ಯಾವ ಸ್ಟಾರ್ ಹೇಳಿ 10 ಬರಲಿರುತ್ತೆ. ಬಟ್ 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 ಅಂತ ಹೇಳಿದರೆ ಯಾರು ಹೇಳ್ಬಿಡಲಿ. ನಮಗೆ ಬಂದರೂ ನಾವು ಹೇಳೋಕ್ಕೆ ಕಷ್ಟ.
ಹ್ಮ್
ನಾವು ಅಂತೇಳಿ ನಮ್ಮದೇ ಪಿಕ್ಚರು.
ಹ್ಮ್ ಹ್ಮ್
ರಾಜ್ಕುಮಾರ್ ಅವರು 10 ಹೇಳ್ಬೋದಾಗಿತ್ತು. ನಾನು content is the most important, ಅದು ಮಾಡಬೇಕು.
yes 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 sir, ಈಗ ಸಾಕಷ್ಟು ಒಳ್ಳೊಳ್ಳೆ ಸಾಂಗ್ಗಳು ನಿಮ್ಮ ಸಿನಿಮಾದಲ್ಲಿದೆ. ಇವತ್ತಿಗೂ ಸುಮ್ಮನೆ ಗುನುಗ್ತೀನಿ ಅಂತಂದ್ರೆ ಯಾವ್ದಾರ ಸಾಂಗ್ ಇದೆ ಸರ್? ಸುಮಾರಿದೆ, ಅದ್ರಲ್ಲಿ ಯಾವ್ದಾರ ಒಂದು ಗುನುಗ್ತೀನಿ ಅಂತಂದ್ರೆ.
ನನಗೆ ಗುನುಗೋದು ಅಂದರೆ ಕಲಬೆರಕೆ ಅಂತಲ್ಲ, ಆ ಥರ ಈ ಹಾಡಿಂದ ಆ ಹಾಡು, ಆ ಹಾಡಿಂದ ಈ ಹಾಡು ಎಲ್ಲ ಹೊಟ್ಟೋಗಿ ಹಾಡುಗಾರನೇ ಅಲ್ಲ ಅಂತ ನಾನು ಅನ್ಸ್ಕೊಂಡ್ಬಿಟ್ಟಿದ್ದೀನಿ. ಯಾವುದೋ ಹೇಳೋಕೆ ಹೋಗ್ತೀನಿ, ಯಾವುದೋ ಹೇಳ್ತಾ ಇರ್ತೀನಿ.
ಓಕೆ,
ಹಾಂ, ಕೊನೆಗೆ ಬರೋದು ಒಂದೇ, ಯಾಕಪ್ಪ ಹಿಂಗಾಗೋಯ್ತು? ತತ್ತೆ ನೀನೇ ಸಾಕಿದಾಗಿಣಿ ನಮ್ಮುದ್ದಿನಾಗಿಣಿ ಹದ್ದಾಗಿ ಕುಕ್ಕಿತಲ್ಲು, ಅದು ಬರುತ್ತೆ. ಯಾಕೆಂದರೆ ಅಷ್ಟು ಹಾಡಿದೆ ನನಗೆ, ಇದೇ ಜ್ಞಾಪಕ ಅದೇ ಜ್ಞಾಪಕ ಅಂತ. ಬೇಕಾದ್ರೆ ಬೇಸಿಕ್ಕಾಗಿ ನಾ ಹಾಡುಗಾರ ಅಲ್ಲ. ಸೊ ಅದರಿಂದ ಹಾಡು ಆ ಒಂದು ಇದ್ರಲ್ಲಿ ಬರಬೇಕಾದ್ರೆ ಅಂತ.
yes yes super sir. ಈಗ ನೀವು ಹೇಳಿದ್ರಿ ನನಗೆ ವಯಸ್ಸು ಅನ್ನೋದು ಬರೀ ಇದು ಮಾತ್ರ ಲೆಕ್ಕ, ಬಟ್ ಹುಮ್ಮಸ್ ಇನ್ನ ಇದೆ ಅಂತ. ಇವತ್ತಿಗೂ ನೀವು ಮಾಡ್ತಾ ಇದ್ದೀರಾ, ಇವತ್ತಿಗೂ ನಮ್ಮನ್ನ ಎಂಟರ್ಟೈನ್ ಮಾಡ್ತಾ ಇದ್ದೀರಾ. ಅವತ್ತು ಹೆಂಗೆ ನೋಡ್ತಾ ಇದ್ವು, ಇವತ್ತಿಗೂ ನಿಮ್ಮನ್ನ ಹಂಗೆ ನೋಡ್ತಾ ಇದೀವಿ. ಅಂಡ್ ಸೆಟಲ್ ಕೂಡ ನೋಡಿದೆ ಎಷ್ಟು ಜನ ನಿಮ್ಮನ್ನ ಪ್ರೀತಿಯಿಂದ ಮಾತಾಡ್ತಾ ಇದಾರೆ ಅಂತ. ಸೊ ಅಂಡ್ ಈ ಸೀರಿಯಲ್ ಬಗ್ಗೆ ಫೈನಲ್ ಆಗಿ ಹೇಳೋದಾದ್ರೆ ಏನ್ ಹೇಳ್ತೀರಾ? ಇನ್ನ ನಿಮ್ಮ ಕನಸುಗಳು ಏನಿದೆ ಮುಂದೆ?
ಕನಸುಗಳು ಬೇಕಾದಷ್ಟು ಇರುತ್ತೆ. ಕನಸೆಲ್ಲ ಸಾಧನೆ ಮಾಡ್ಕೋಬೇಕು ಅಂದಾಗ ನನ್ನ ಮನಸ್ಸನ್ನು ನಾನು ಮೊದಲು ಗಟ್ಟಿ ಮಾಡ್ಕೋಬೇಕು. ನಾನು ಈ ಕನಸು ಎಲ್ಲ ಕನಸು ಇಟ್ಕೊಂಡು ಹೋಗೋಕ್ಕಾಗಲ್ಲ. ಗುರಿ ಒಂದಿರಬೇಕು, ಏಕಲವ್ಯ ಆಗಬೇಕು, ಒಂದು ಗುರಿ ಇಟ್ಕೊಂಡು ಸಾಧಿಸ್ಬೇಕು, ಆಮೇಲೆ ಇನ್ನೊಂದು ಗುರಿಗೆ ಹೋಗಬೇಕು.
ಹ್ಮ್ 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 ಹ್ಮ್
ಇವತ್ತಲ್ಲ ನಾಳೆಲ್ಲ ಒಂದು ಸಿನಿಮಾ ಡೈರೆಕ್ಟ್ ಮಾಡಬೇಕು ಅಂತ ಆಸೆ.
ಯಾಕೆ?
ಯಾಕಂದರೆ ಪುಟ್ಟಣ್ಣಾಜಿ ಶಿಷ್ಯ ಆಗಿದ್ದೀನಿ, ಅವರ ಒಂದು ರೀತಿ ನೀತಿಗಳು ಗೊತ್ತಾಗ್ತಾಯಿತ್ತು, ಅವ್ರು ಹೇಗೆ ಸಿನಿಮಾ ಮಾಡ್ತಾರೆ ಗೊತ್ತಾಗ್ತಾಯಿತ್ತು. ಏನೋ ನಾ ಕಲ್ತ್ಕೊಂಡಿದ್ದೀನೇನೋ ಅಂತ ನನಗೆ ನಂಬಿಕೆ, ಕಲ್ತ್ಕೊಂಡಿದ್ದಾರು ಗೊತ್ತಿಲ್ಲ, ಕಲ್ತ್ಕೊಂಡಿರ್ಬೋದು ಅಂತ ಅದನ್ನ ಇಟ್ಕೊಂಡೇ ಒಂದು ಕಥೆ ಮಾಡ್ತಾ ಇದ್ದೀನಿ, ಮಾಡ್ಕೊಂಡಿದ್ದೀನಿ.
ಹ್ಮ್ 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 ಹ್ಮ್
ಇವತ್ತೆಲ್ಲ ನಾಳೆ ಮಾಡಬೇಕು ಅಂತ.
ಹ್ಮ್
ಈಗ ಮಾಡಿದ್ರು ಮುಂದಿನ ಜನ್ಮದಾದ್ರು ಬರ್ತೀನಿ, ತಿರ್ಗಾ ಬರ್ತೀನಿ, ಬಿಡಲ್ಲ ನಾನು, ಬಿಡಲ್ಲ, ಬಂದು ಮಾಡ್ತೀನಿ. ಬಟ್ ಈ ಒಂದು ಪ್ರತಿಯೊಬ್ಬರ ಪ್ರೀತಿ ವಿಶ್ವಾಸ ಇದೆಯಲ್ಲ, ಅದೇ ಭದ್ರ ಬುನಾದಿ ಆಗಿರೋದು.
ಹ್ಮ್
ಜನದ ಪ್ರೀತಿ ಯಾಕೆ ಸಿಗಬೇಕಪ್ಪ, ಉಳಿಸ್ಕೋಬೇಕು. ಅದಕ್ಕೆ ಪುಟ್ಟಣ್ಣಾಜಿ ಒಂದು ಹಾಡು ಬರ್ಸಿದ್ರು, ಸ್ನೇಹದ ಕಡಲಲ್ಲಿ ನೆನಪಿನ ದೋಣಿಯಲ್ಲಿ ಪಯಣಿಗ ನಾನಮ್ಮ, ಪ್ರೀತಿಯ ತೀರವ ಸೇರುವುದೊಂದೇ ಬಾಳಿನ ಗುರಿಯಮ್ಮ. ಆ ಗುರಿ ಇಟ್ಕೊಂಡಿದ್ದೀನಿ. ಪ್ರೀತಿ, ಸ್ನೇಹ ಇವೆರಡೂ ಬೇಕು. ಅದಕ್ಕೋಸ್ಕರ ಯಾರು ಹೇಗೆ ಏನು ಅಂತ ಅಲ್ಲ, ನನಗೆ ಪ್ರೀತಿ ಬೇಕು, ವಿಶ್ವಾಸ ಬೇಕು, ಸ್ನೇಹ ಬೇಕು. ಅದಿದೆ ಅಂದರೆ ಅವರು ಅವರ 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 ಅಂತ ಹಂಗೆ ನೋಡಲ್ಲ, ಇವ್ನು ಹಿಂಗೆ ನೋಡಲ್ಲ. ಸ್ನೇಹ ಪ್ರೀತಿ ಇದೆ, ಒಂದೇ ಲೆವೆಲ್ ನೋಡ್ಕೊಂಡು ಅದು ಈ ಶ್ರೀನಾಥಪ್ಪ ಅಷ್ಟೆ. ಆ್ಯಂಡ್ ಇಷ್ಟೊತ್ತು ನೀನು ಹತ್ರ ಮಾತಾಡಿದೆ, thank you ma'am, thank you very much.
Thank you sir, thank you, thank you.
ಹಾಗೆ ಒಂದಷ್ಟು ನಮ್ಮ ಜನಗಳಿಗೆ ಅವನು ಒಂದಷ್ಟು ಅಲ್ಲಲ್ಲೇ ತಗೊಂಡ್ಬಿಡು, ಒಂದಷ್ಟು ತಗೊಂಡು ಮಾಡು.
ಮಾತಾಡಿ ಸರ್, ಮಾತಾಡಿ. ತಗೋ, ಇದನ್ನು ಕ್ಲೋಸ್ ಮಾಡ್ತೀನಿ. Okay, thank you sir.
Okay, God
ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ, ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರಿ, ನನಗೆ ಬಹಳ ಖುಷಿ ಆಯಿತು. ಆ್ಯಂಡ್ ಸ್ಟಾರ್ಟಿಂಗ್ ಹೇಳಿದೆ ಇವತ್ತು ನನ್ನ ದಿನ ಅಂತ. ಸೊ ನನ್ನ ದಿನ ಬಹಳ ತುಂಬ ಖುಷಿ ಆಯಿತು, ಖುಷಿ ಆಗಿದ್ದ ದಿನ. ನಿಮ್ಮಂಥ ಲೆಜೆಂಡ್ ಒಟ್ಟಿಗೆ ಮಾತಾಡೋದಕ್ಕೆ ಒಂದಷ್ಟು ವಿಚಾರಗಳನ್ನ ನಾನು ಕೂಡ ಕಲ್ತ್ಕೊಂಡೆ, ತಿಳ್ಕೊಂಡೆ.
thank you,
ಇಷ್ಟೊತ್ತು ಫಿಲ್ಮಿಬೀಟ್ಗೆ ಟೈಮ್ ಕೊಟ್ಟು ಮಾತಾಡಿದ್ರೆ sir, thank you so much.
thank you, thank you very much.
Yes, ನೋಡಿದ್ರಲ್ಲ ಶ್ರೀನಾಥ್ ಸರ್ ಅವರ ಮಾತು ಎಷ್ಟರ ಮಟ್ಟಿಗೆ ಇತ್ತು ಅಂತ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರು. ಈ ಎಲ್ಲ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.